Khanapur Tahsildar Prakash Gaikwad ಅವರನ್ನ ಕೊನೆಗೂ ಅಮಾನತುಗೊಳಿಸಲಾಯಿತು. ಜನವರಿ ಎಂಟರಂದು ಲೋಕಾಯುಕ್ತರು ಬೆಳಗಾವಿಯಲ್ಲಿರುವ ಅವರ ನಿವಾಸಗಳು ಸೇರಿದಂತೆ ನಿಪಾಣಿ, ಅಕೋಲ್ ಮತ್ತು ಖಾನಾಪುರದ ಆರು ಸ್ಥಳಗಳ ಮೇಲೆ ದಾಳಿ ನಡೆಸಿ ಲೆಕ್ಕವಿಲ್ಲದ ಆಸ್ತಿಗಳ ದಾಖಲೆಯನ್ನ ವಶಪಡಿಸಿಕೊಂಡರು. ಪ್ರಕಾಶ್ ಗಾಯಕ್ವಾಡ್ ತಮ್ಮ ಆದಾಯ ಮೀರಿ ಅಕ್ರಮವಾಗಿ ಆಸ್ತಿ ಗಳಿಸಿದ್ದಾರೆ ಎಂಬುದು ಸ್ಪಷ್ಟವಾದ ನಂತರ ಅವರನ್ನ ಅಮಾನತುಗೊಳಿಸಲಾಗಿದೆ. ಗಾಯಕ್ವಾಡ್ ವಿರುದ್ಧ ಹಲವು ದೂರುಗಳು ದಾಖಲಾಗಿದ್ವು. ಅವರು ಅನೇಕ ಸ್ಥಳಗಳಲ್ಲಿ ಅಕ್ರಮವಾಗಿ ಆಸ್ತಿಯನ್ನ ಖರೀದಿಸಿದ್ರು. ಖಾನಾಪುರ ತಾಲೂಕಿನ ಹಲವೆಡೆ ಜನರನ್ನ ಬೆದರಿಸಿ ಭೂಮಿ ಖರೀದಿಸಿದ್ದಾರೆ ಎಂದು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ದೂರುಗಳು ದಾಖಲಾಗಿದ್ವು. ಇದನ್ನ ಗಮನಿಸಿದ ಲೋಕಾಯುಕ್ತರು ಅವರ ವಿರುದ್ಧ ಕ್ರಮ ಕೈಗೊಂಡರು. ಕಳೆದ ಒಂದು ತಿಂಗಳಿನಿಂದ ಅವರ ಆಸ್ತಿಗಳ ತನಿಖೆ ನಡೀತಾ ಇದೆ. ಅದಾದ ಬಳಿಕ ಇಂದು ಅವರನ್ನ ಅಮಾನತುಗೊಳಿಸಲಾಗಿದೆ. ಇನ್ನು ಅಮಾನತು ಆದೇಶ ಹೊರಬಂದ ಮೇಲೆ ಪ್ರಭಾರಿಯಾಗಿ ಬಂದಿರುವ ಕಿತ್ತೂರು ತಹಸೀಲ್ದಾರ್ ಹಾದಿಮನಿಯವರಿಗೆ ಅಧಿಕಾರ ಹಸ್ತಾಂತರ ಮಾಡಿ ಹೊರನಡೆದ ತಹಸೀಲ್ದಾರ್ ಸರ್ಕಾರಿ ವಾಹನದಲ್ಲಿ ಪ್ರಯಾಣ ಬೆಳೆಸಿದ್ದು ಸಾಮಾಜಿಕ ಕಾರ್ಯಕರ್ತರ ಆಕ್ರೋಶ ಉಂಟು ಮಾಡಿತು. Prasanna Kumbar, K M M Kannada, Khanapur.